ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ದಿನ. ಈ ದಿನದ ಬಗ್ಗೆ ಒಂದು ಸಣ್ಣ ವಿವರಣೆ. ಒಂದು ನಾಡು ನೆಮ್ಮದಿಯ ನಾಡಾಗುವಂತೆ ಮತ್ತು ಆದರ್ಶ ದೇಶವಾಗುವಂತೆ ಮಾಡಲು ಇಲಾಖಾ ಯೋಜನೆಗಳು ಪ್ರಮುಖವಾಗಿರುತ್ತವೆ. ರೀತಿ, ನೀತಿ ಹಾಗೂ ಆಡಳಿತಗಳಲ್ಲಿ ವಿಕಾಸವೂ ಆಗಲಿಕ್ಕೆ ಸಾಕಷ್ಟು ಅವಕಾಶವಿಲ್ಲದಿದ್ದಲ್ಲಿ ನಮ್ಮ ನಿಯಮಗಳು, ಪದ್ಧತಿಗಳು ಹಾಗೂ ಕಾನೂನುಗಳು, ಧಾರ್ಮಿಕ ಕಟ್ಟಳೆಗಳು, ಶಾಸ್ತ್ರ ಗ್ರಂಥಗಳು ವಿಕಾಸದ ಬದಲು ಅಡ್ಡಿಯನ್ನುಂಟು ಮಾಡುತ್ತಿದ್ದಲ್ಲಿ ನಮ್ಮ ಆಚಾರ, ವಿಚಾರ, ನಂಬಿಕೆಗಳು ಕೇವಲ ಶುಷ್ಕವಾಗದೇ ಆಡಂಬರ ಮತ್ತು ಹುರುಳಿಲ್ಲದವುಗಳಾದಲ್ಲಿ ವ್ಯಕ್ತಿ ವ್ಯಕ್ತಿ, ಸಮಾಜ ಸಮಾಜ, ಭಾಷೆ ಭಾಷೆ ಮೊದಲಾದವುಗಳು ತಮ್ಮ ತಮ್ಮಲ್ಲಿ ಮೇಲೆಗೆ ಬಡಿದಾಟವನ್ನು ಆರಂಭ ಮಾಡುವ ಕಾಲದಲ್ಲಿ ಮತ್ತು ಸರ್ವ ದೃಷ್ಟಿಯಿಂದ ಸರ್ವರಿಗೂ ಸಮಾನಾವಕಾಶ ದೊರೆಯದೆ ಕೆಲವರ ಹಿತಾಸಕ್ತಿಗಳೇ ಮೇಲುಗೈಯಾಗಿ ಸಮಾಜದಲ್ಲಿ ಅಸಂತೋಷ, ಅನೈತಿಕತೆ ತಲೆದೋರಿ ಕೆಲವರನ್ನು ಇನ್ನೂ ಕೆಲವರು ಸುಲಿಗೆ ಮಾಡುವುದು ಕಂಡು ಬಂದಲ್ಲಿ ತಮ್ಮ ಜೀವನದ ಮೌಲ್ಯಗಳ ಅರಿವು ಕನಿಷ್ಠವಾಗಿ ಮೌಲ್ಯಗಳಲ್ಲದವುಗಳನ್ನು ಮೌಲ್ಯವೆಂದು ಭ್ರಮಿಸಿ, ತಪ್ಪು ತಿಳುವಳಿಕೆಗಳ ಬೆನ್ನು ಹತ್ತಿ ದಾರಿಗಾಣದಾದಲ್ಲಿ, ನಮ್ಮ ನೀತಿ ಹಾಗೂ ಧರ್ಮಗಳಿಗೆ ಬಲವಾದ ಪೆಟ್ಟು ಬೀಳುವಂತಹ ಕಾಲಕ್ಕೆ ಆರಕ್ಷಕ ಇಲಾಖೆ ಕೈಗೊಳ್ಳುವ ಜಾಗೃತ ಪ್ರಜ್ಞೆ ಬಹು ಪ್ರಗಲ್ಭವಾದದ್ದು. ಕ್ರಿಸ್ತ ಶಕ ಪ್ರಾರಂಭದಲ್ಲಿ ಜೋಳವಾಳಿ, ಲೆಂಕವಾಳಿ, ಗರುಡವಾಳಿ, ವೇಳವಾಳಿ, ವಾಕಿಯಾ ನವೀಸ್, ಸ್ವಾನಿಹ ನವೀಸ್, ಕುಫಿಯಾ ನವೀಸ್ ತಂಡಗಳು ಪೊಲೀಸ್ ಕಾರ್ಯಚಾರಣರಾಗಿದ್ದರು. ಮೈಸೂರನ್ನು ಆಳುತ್ತಿದ್ದ ಅರಸರ ಕಾಲದಲ್ಲಿ ತಳವಾರರು, ತೋಟಿಗಳು, ಕಾವಲುಗಾರರು, ನೀರಗಂಟಿಗಳು, ಕಟ್ಟಬಿಡಿಗಳು, ಪೇದೆಗಳು, ಉಂಬಳಿದಾರರು, ಅಮರಗಾರರು, ಹಳೇಪೈಕರು, ಹುಲ್ಲುಗಾವಲರು, ಅಂಕಮಾಲಿಗಳು, ಪಟೇಲರು, ಶಾನಭೋಗರು ಮುಂತಾದ ನಾಮಧೇಯಗಳಿಂದ ಕರೆಯಲ್ಪಡುತ್ತಿದ್ದ ಗ್ರಾಮ ಸೇವಕರು ಪೊಲೀಸರ ಕರ್ತವ್ಯಗಳನ್ನು ನಿಭಾಯಿಸುತ್ತಿದ್ದರೆಂದು ಮತ್ತು ಅಲ್ಪಸ್ವಲ್ಪ ವ್ಯತ್ಯಾಸಗೊಂಡು ಹೈದರಾಲಿ, ಟಿಪ್ಪು ಸುಲ್ತಾನ್ ಪೂರ್ಣಯ್ಯನವರ ಕಾಲದಲ್ಲಿಯೂ ಮುಂದುವರೆದವು ಹಾಗೂ ಈ ಸೇವಕರು ಇನಾಂ ಭೂಮಿಯ ರೂಪದಲ್ಲಿ, ರೈತರು ಕೊಡುವ ಧಾನ್ಯದ ಪಾಲಿನ ರೂಪದಲ್ಲಿ ಅಥವಾ ರಾಜ್ಯದಿಂದ ನೇರವಾಗಿ ಸಂಭಾವನೆ ಪಡೆಯುತ್ತಿದ್ದರು ಎಂದು ಒಂದು ಸಾವಿರದ ಎಂಟುನೂರ ಮೂವತ್ತೆಂಟು ರಲ್ಲಿ ಸರ್ ಮಾರ್ಕ್ ಕಬ್ಬನ್ ತನ್ನ ವರದಿಯಲ್ಲಿ ಬರೆದಿದ್ದಾನೆ. ಗ್ರಾಮಗಳಲ್ಲಿ ಜೀವನ ಪದ್ಧತಿಯು ಬದಲಾವಣೆಯನ್ನು ಹೊಂದುತ್ತಾ ಮುನ್ನಡೆದಾಗ ಗ್ರಾಮದ ಪೊಲೀಸರನ್ನು ಕಡೆಗಣಿಸಿದ್ದರಿಂದ ಅವರ ಸ್ಥಾನದಲ್ಲಿ ಕಂದಾಚಾರಿ ಪೇದೆಗಳು ಪೂರ್ಣಯ್ಯನವರ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಇವರು ಒಂದು ರೀತಿಯ ಅನಿಯತ ಪದಾತಿ ಸೈನ್ಯವಾಗಿದ್ದರು. ಆದರೂ ಸಹ ಅಪರಾಧಿಗಳನ್ನು ಪತ್ತೆ ಮಾಡಿ ದಸ್ತಗಿರಿ ಮಾಡುವುದು, ಕಾರಾಗೃಹದಲ್ಲಿ ಅವರನ್ನು ಕೂಡಿಡುವುದು, ಕೋಟೆ ಕೊತ್ತಲ ಕಾವಲು ನಡೆಸುವುದು ಹಾಗೂ ಇತರೆ ಕೆಲವು ನಿಯಮಿತ ಕೆಲಸಗಳು ಅವರ ಪ್ರಧಾನ ಕರ್ತವ್ಯಗಳಾಗಿದ್ದವು. ಕಂದಾಚಾರಿ ಪೇದೆಗಳನ್ನು ಭೂ ಕಂದಾಯ ಸಂಗ್ರಹಣೆಗಾಗಿ ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ರಲ್ಲಿ ನೇಮಿಸಿಕೊಂಡರೂ ಪ್ರತ್ಯೇಕವಾಗಿ ಪೊಲೀಸ್ ಪೇದೆಗಳನ್ನಾಗಿ ಮಾಡಲಾಯಿತು. ಕಾಲಾಳು, ಕುದುರೆ ಸವಾರರ ದಳಗಳನ್ನು ಸ್ಥಾಪಿಸುವಲ್ಲಿ ಕಂದಾಚಾರ ಸಿಬ್ಬಂದಿಯನ್ನು ಸಹಾಯಕವಾಗಿ ನೇಮಿಸಲಾಯಿತು. ಈ ಸುಧಾರಣೆಯು ಮೊದಲ ಹೆಜ್ಜೆಯಾಗಿ ಬೆಂಗಳೂರು ಜಿಲ್ಲೆಯಲ್ಲಿ ಒಂದು ಸಾವಿರದ ಎಂಟುನೂರ ಅರವತ್ತೊಂದು ರಲ್ಲಿ ಪೊಲೀಸ್ ಅಧಿನಿಯಮವನ್ನು ಒಂದು ಸಾವಿರದ ಎಂಟುನೂರ ಎಂಬತ್ತಾರು ರಲ್ಲಿ ಜಾರಿಗೆ ತರುವುದರ ಮೂಲಕ ಪ್ರಭಾರ ವಹಿಸಲು ಮದ್ರಾಸ್ ಪೊಲೀಸ್ ಅಧಿಕಾರಿಯೊಬ್ಬರನ್ನು ನೇಮಿಸಲಾಯಿತು.
ನ್ಯಾಯಿಕ ಆಯುಕ್ತ ಜ್ಯುಡಿಷಲ್ ಕಮಿಷನರ್ ರಾದ ಮ್ಯಾಂಗ್ರೇಸ್ರವರು ಸಿದ್ಧಪಡಿಸಿದ ಯೋಜನೆಯಂತೆ ಗ್ರಾಮ ಪೊಲೀಸ್ ಪಡೆಯನ್ನು ನವೀಕರಿಸಿ ಪುನರಚಿಸುವ ಕಾರ್ಯವನ್ನು ಆರಂಭಿಸಿದರು. ಒಂದು ಸಾವಿರದ ಎಂಟುನೂರ ಎಂಬತ್ತಾರು ರಲ್ಲಿ ನ್ಯಾಯಿಕ ಆಯುಕ್ತರು ಪದನಿಮಿತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಜನರಲ್ರಾದರು. ಒಂದು ಸಾವಿರದ ಎಂಟುನೂರ ಎಪ್ಪತ್ಮೂರು ರಲ್ಲಿ ಇವರಿಗೆ ಸಹಾಯಕರಾಗಿ ಉಪ ಪೊಲೀಸ್ ಇನ್ಸ್ಪೆಕ್ಟರ್ ಜನರಲ್ ಹುದ್ದೆಯನ್ನು ಸರ್ಕಾರಿ ನೌಕರರನ್ನು ವಜಾ ಮಾಡಲಾಯಿತು. ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ರಲ್ಲಿ ಮುಖ್ಯ ಆಯುಕ್ತರು ಪೊಲೀಸ್ ಇಲಾಖೆಯ ನೇರ ನಿಯಮವನ್ನು ವಹಿಸಿಕೊಂಡರು. ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರ ಜನವರಿಯಲ್ಲಿ ಪೊಲೀಸ್ ಇಲಾಖೆಯು ಪುನರ್ ಸಂಘಟನೆಯಾಗಿ ಮುಖ್ಯ ಆಯುಕ್ತರು ಚಲಾಯಿಸುವಂತಹ ಅಧಿಕಾರದ ವ್ಯಾಪ್ತಿ ಹಾಗೂ ಕ್ಷೇತ್ರಗಳ ಸಂಬಂಧದಲ್ಲಿ ಸೂಚನೆಗಳನ್ನು ಕೊಟ್ಟು ಮುಂದುವರೆಸಲಾಯಿತು. ರಾಜಮನೆತನಕ್ಕೆ ರಾಜ್ಯ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು ರಲ್ಲಿ ಪ್ರಧಾನವಾದಾಗ ಪೊಲೀಸ್ ಕಾರ್ಯದರ್ಶಿಯೊಬ್ಬರ ನೇಮಕವಾಯಿತು. ಒಂದು ಸಾವಿರದ ಎಂಟುನೂರ ಎಂಬತ್ತೈದು ರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಜನರಲ್ ಅವರನ್ನು ನೇಮಿಸಲಾಯಿತು. ಇದೇ ಸಂದರ್ಭದಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಹುದ್ದೆಯನ್ನು ಹಾಗೂ ಪೊಲೀಸ್ ಸಹಾಯಕ ಕಮಿಷನರ್ ಹುದ್ದೆಗಳನ್ನು ಸೃಜಿಸಲಾಯಿತು. ಗ್ರಾಮ ಪೊಲೀಸ್ ಮತ್ತು ನಿಯತ ಪೊಲೀಸ್ ದಳಗಳು ತಮ್ಮ ತಮ್ಮ ಕಾರ್ಯಗಳನ್ನು ನಿಭಾಯಿಸುತ್ತಿದ್ದರು. ಒಂದು ಸಾವಿರದ ಒಂಬೈನೂರ ಒಂದು ರಿಂದ ಒಂದು ಸಾವಿರದ ಒಂಬೈನೂರ ಎರಡು ರಲ್ಲಿ ಪೊಲೀಸರಿಗೆ ಸೂಕ್ತ ಸಮವಸ್ತ್ರ ಹಾಗೂ ಈಟಿಗಳನ್ನು ಪ್ರಥಮ ಬಾರಿಗೆ ಒದಗಿಸಲಾಯಿತು. ರಾಷ್ಟ್ರ, ವ್ಯಕ್ತಿ ಮತ್ತು ಸಮಾಜದ ವಿಕಾಸ ಹಾಗೂ ಅಭಿವೃದ್ಧಿಗಳಿಗೆ ಯೋಜನಾಯುಕ್ತವಾದ ಇಲಾಖೆಗಳನ್ನು ತೆರೆಯಬೇಕಾಗುತ್ತದೆ. ಯೋಜನೆ, ಯೋಚನೆ ಮತ್ತು ಇಲಾಖೆ ಮಾನವನು ಹುಟ್ಟಿದಾಗಿನಿಂದಲೂ ನಡೆದುಬಂದ ಗುಣಗಳಾಗಿರಬಹುದು. ಆದರೆ ಅವು ಸುಸಜ್ಜಿತ ರೀತಿಯಲ್ಲಿ ನಡೆದು ಬಾರದೇ ಇದ್ದಾಗ ಅವುಗಳಿಗೆ ಹೊಸ ಸ್ವರೂಪವನ್ನು ಕೊಟ್ಟು ಸುಸಜ್ಜಿತತನಕ್ಕೆ ರೂಪಗೈಯಬೇಕಾದರೆ ಕ್ರಮಪ್ರಾಪ್ತವಾಗಿರಬೇಕಾಗುತ್ತದೆ. ಹೀಗೆ ಕ್ರಮಯುಕ್ತವಾಗಿ, ಕಾಲೋಚಿತವಾಗಿ ನಡೆಯುವುದನ್ನು ಶಿಸ್ತಿನ ಇಲಾಖೆಯಿಂದ ಮಾತ್ರ ಸಾಧ್ಯವಾಗುವುದರಲ್ಲಿ ಸಂಶಯವಿಲ್ಲ. ಆಡಳಿತ ಉದ್ದೇಶಕ್ಕಾಗಿ ಪೊಲೀಸ್ ದಳಗಳಲ್ಲಿ ಪ್ರಧಾನ ಭಾಗಗಳನ್ನು ಮಾಡಲಾಯಿತು. ಒಂದು. ಜಿಲ್ಲಾ ಪೊಲೀಸ್. ಎರಡು. ಕೋಲಾರ ಚಿನ್ನದ ಗಣಿ ನಗರ ಪೊಲೀಸ್ ದಳ. ಮೂರು. ರೈಲ್ವೆ ಪೊಲೀಸ್. ನಾಲ್ಕು. ಅಪರಾಧ ತನಿಖಾ ಇಲಾಖೆ. ಐದು. ಪ್ರಾಂತೀಯ ಮೀಸಲು ಪೊಲೀಸ್. ಆರು. ತರೀಕೆರೆ ನರಸಿಂಹರಾಜಪುರ ಟ್ರಾಮ್ವೇ ಪೊಲೀಸ್. ಏಳು. ಬೆರಳೊತ್ತು ವಿಭಾಗ. ಎಂಟು. ಕೇಂದ್ರ ಕಚೇರಿ ತರಬೇತಿ ಶಾಲೆ ಹಾಗೂ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರತ್ಯೇಕವಾಗಿ ಅಭಿಯೋಗ ಪ್ರೊಸೆಕ್ಯೂಟಿಂಗ್ ಇನ್ಸ್ಪೆಕ್ಟರ್ ಅಭಿಯೋಗ ನಡೆಸುವ ಇನ್ಸ್ಪೆಕ್ಟರ್ಗಳನ್ನು, ಪೊಲೀಸ್ ಅಧಿಕಾರಿಗಳನ್ನು ನೇಮಿಸಲಾಯಿತು. ಹೊರದೇಶದ ಮತ್ತು ಸ್ಥಳೀಯ ಪುಂಡರ ಕಾಟಗಳನ್ನು ವೀಕ್ಷಿಸಲು ಪೊಲೀಸ್ ಬಾಹ್ಯ ಉಕ್ಕಡ ಔಟ್ ಪೋಸ್ಟ್ಗಳನ್ನು ಸ್ಥಾಪಿಸಲಾಯಿತು. ಶಿವಮೊಗ್ಗ, ಹಾಸನ, ಬೆಂಗಳೂರು ಮತ್ತು ಚಿಕ್ಕಮಗಳೂರಿನಲ್ಲಿ ಪೊಲೀಸ್ ಶಾಲೆಗಳಿದ್ದು ದಂಡವಿಧಿ ಮತ್ತು ಕಾರ್ಯವಿಧಾನಗಳನ್ನು ಕಲಿಸಿಕೊಡುವುದರ ಮೂಲಕ ಅವರಿಗೆ ಕವಾಯಿತು ಮತ್ತು ಬಂದೂಕು ಬಳಸುವ ಶಿಕ್ಷಣ ನೀಡಲಾಗುತ್ತಿತ್ತು. ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ರಲ್ಲಿ ಬೆಂಗಳೂರಿನ ಶಾಲೆಯನ್ನು ಮತ್ತಷ್ಟು ಉತ್ತಮ ಸ್ಥಿತಿಯಲ್ಲಿಟ್ಟು ಕೇಂದ್ರ ಶಾಲೆಯನ್ನಾಗಿ ಅಭಿವೃದ್ಧಿಪಡಿಸಲಾಯಿತು ಹಾಗೂ ಈ ಶಾಲೆಗೆ ದಂಡನ್ಯಾಯ ಶಾಸ್ತ್ರಕ್ಕೆ ಸಂಬಂಧಿಸಿದ ಒಂದು ವಸ್ತು ಸಂಗ್ರಹಾಲಯವನ್ನು ಸೇರಿಸಲಾಯಿತು.
ಮದ್ರಾಸ್ ಕರ್ನಾಟಕ ಪ್ರದೇಶ, ಕೊಡಗು ಪ್ರದೇಶ, ಮುಂಬೈ ಕರ್ನಾಟಕ ಪ್ರದೇಶ, ಹೈದರಾಬಾದ್ ಕರ್ನಾಟಕ ಪ್ರದೇಶಗಳಲ್ಲಿ ಆಯಾಯ ಪ್ರದೇಶಕ್ಕೆ ಸರಿಯಾಗಿ ಪೊಲೀಸ್ ಅಧಿನಿಯಮಗಳನ್ನು ಜಾರಿಗೆ ತರಲಾಯಿತು. ಏಕೀಕರಣದ ನಂತರ ಹೊಸ ಮೈಸೂರು ರಾಜ್ಯ ನಿರ್ಮಾಣವಾದಾಗ ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಜನವರಿ ಹದಿನೆಂಟು ರಂದು ರಾಷ್ಟ್ರಪತಿಯವರಿಂದ ಪೊಲೀಸ್ ಆಡಳಿತ ಏಕರೂಪತೆಯ ಅಧಿನಿಯಮಕ್ಕೆ ಅನುಮೋದನೆ ದೊರೆತು ಒಂದು ಸಾವಿರದ ಎಂಟುನೂರ ಅರವತ್ತೈದನೇ ಏಪ್ರಿಲ್ ಎರಡನೇ ದಿನಾಂಕದಂದು ಜಾರಿಗೆ ತರಲಾಯಿತು. ಈ ದಿನಾಂಕವನ್ನೇ ಪೊಲೀಸ್ ಧ್ವಜ ದಿನಾಚರಣೆ ಎಂದು ಘೋಷಿಸಲಾಯಿತು. ಈ ದಿನ ಪೊಲೀಸ್ ಧ್ವಜಗಳನ್ನು ಸಾರ್ವಜನಿಕರಿಗೆ ಮಾರಾಟ ಮಾಡಿ ಸಂಗ್ರಹವಾದ ಹಣದಿಂದ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಮತ್ತು ಕುಟುಂಬದವರ ಕ್ಷೇಮಾಭಿವೃದ್ಧಿ ಹಾಗೂ ಪುನರ್ವಸತಿಗಾಗಿ ವಿನಿಯೋಗಿಸುವ ಕಾರ್ಯವನ್ನು ಕೈಗೊಳ್ಳಲಾಯಿತು. ನಗರ ಸಶಸ್ತ್ರ ಮೀಸಲು ಪೊಲೀಸ್, ನಗರ ಸಂಚಾರಿ ವಿಭಾಗ, ರೈಲ್ವೆ ಪೊಲೀಸ್ ಒಂದು ಸಾವಿರದ ಒಂಬೈನೂರ ಅರವತ್ತು ರಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮಹಿಳಾ ಪೊಲೀಸ್, ಪೊಲೀಸ್ ನಿಸ್ತಂತು, ವೈರೈಸ್ ಆಯುಧಗಳು, ಶ್ವಾನದಳ, ಬೆರಳಚ್ಚು ವಿಭಾಗ, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್, ನಾಗರಿಕ ಕೋವಿ ತರಬೇತಿ ಕೇಂದ್ರ, ವಿಧಿವಿಜ್ಞಾನ ಪ್ರಯೋಗಾಲಯ, ಅಪರಾಧ ಮತ್ತು ವಿಶೇಷ ಶಾಖೆ, ವೈಜ್ಞಾನಿಕ ಸಹಾಯ ಘಟಕಗಳು, ಅಶ್ವಾರೋಹಿಗಳು, ಪೊಲೀಸ್ ಸಂಶೋಧನಾ ಕೇಂದ್ರ, ಪೊಲೀಸ್ ಸಾರಿಗೆ, ಪೊಲೀಸ್ ವಾದ್ಯವೃಂದ, ಆಧುನೀಕರಣ ನಾಗರಿಕ ಹಕ್ಕು ಜಾರಿ ವಿಭಾಗ, ಔದ್ಯಮಿಕ ಭದ್ರತಾ ಪಡೆ, ಗುಪ್ತಚರ ದಳ, ಎಲ್ಲಾ ವಿಭಾಗಗಳ ಪೊಲೀಸ್ ತರಬೇತಿ ಶಾಲೆಗಳು, ಗೃಹರಕ್ಷಕ ದಳ, ಅಗ್ನಿಶಾಮಕ ದಳ ಇತ್ಯಾದಿಗಳನ್ನೊಳಗೊಂಡು ಆರಕ್ಷಕ ಕೇಂದ್ರ ತನ್ನ ಕೈಂಕರ್ಯವನ್ನು ಕಿಂಕರತ್ವದಿಂದ ನಡೆದು ಬಂದಿರುವುದು ನಿಜಕ್ಕೂ ಅದ್ಭುತಾದ್ಭುತ. ಗಮನಾರ್ಹ ವಿಷಯವೇನೆಂದರೆ, ಹಿರಿಯ ಸೇವಾ ದಕ್ಷರಿಗೂ, ಹೊಸದಾಗಿ ಸೇರಿಕೊಳ್ಳುವ ಕಿರಿಯ ಸೇವಾದಕ್ಷರಿಗೂ ವೇತನದಲ್ಲಿ ಕಂಡು ಬಂದ ಅತಿಯಾದ ವ್ಯತ್ಯಾಸ. ಸುಮಾರು ವರ್ಷಗಳ ಸೇವೆ ಸಲ್ಲಿಸಿದ ಹಿರಿಯ ಪೇದೆ, ಕಿರಿಯ ಪೇದೆಗಿಂತ ಕನಿಷ್ಠ ಮಟ್ಟದ ವೇತನ ಪಡೆಯುವುದು. ಇದರಿಂದ ಮಾನಸಿಕವಾಗಿ ಸ್ಥೈರ್ಯವನ್ನು ಕಳೆದುಕೊಂಡು ಸೇವೆಯಲ್ಲಿ ಧಕ್ಕೆಯುಂಟಾಗದೆ ಖಿನ್ನತೆ ಬೆಳೆಯುತ್ತದೆ. ಬದುಕಿನ ಪಾಥೇಯಕ್ಕೆ ಆರ್ಥಿಕತೆಯೇ ಮೂಲಾಧಾರ. ದಿನನಿತ್ಯದ ವೆಚ್ಚಗಳನ್ನು ನಿಭಾಯಿಸಲು ಹಣವೇ ಪ್ರಮುಖ. ಆದ ಕಾರಣ ಸರ್ಕಾರ ಆದಷ್ಟು ಈ ವ್ಯತ್ಯಾಸವನ್ನು ಸರಿಪಡಿಸಿ ಪೊಲೀಸರು ಸುಶಾಂತತೆಯಿಂದ, ಸುಮಧುರತೆಯಿಂದ ಬಾಳಲು ಅನುವು ಮಾಡಿಕೊಟ್ಟರೆ ನಿಜಕ್ಕೂ ಆರೋಗ್ಯಕರ, ಇಂದಿನ ಈ ಪೊಲೀಸ್ ಧ್ವಜ ದಿನಾಚರಣೆಗೆ ಔನ್ನತ್ಯ ದೊರೆತಂತಾಗುತ್ತದೆ. ಧನ್ಯವಾದಗಳು. ಮಾಹಿತಿ ಮೂಲ: ಜನತಾವಾಣಿ ಪತ್ರಿಕೆ. ಪ್ರೊಫೆಸರ್ ಬಾತಿ ಬಸವರಾಜ್, ಶೈಕ್ಷಣಿಕ ಸಲಹೆಗಾರರು, ದವನ ಕಾಲೇಜು, ದಾವಣಗೆರೆ.